ಮೂವತ್ತು ನಲವತ್ತು ಐವತ್ತು ಅರವತ್ತು ವರ್ಷ ಆಗಿದೆ. ಇದು ಇವತ್ತಿಂದು ಸಮಸ್ಯೆ ಅಲ್ಲ. ಬೀಳು ಪಡ ಅನ್ನೋದನ್ನ ತೆಗೆದು ಮೂಲ ಮಾಲೀಕರಿಗೆ ಹೆಸರಿಗೆ ಜಮೀನನ್ನ ಕೂರಿಸ್ಲಿಕ್ಕೆ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅರ್ಜಿ ಹಾಕ್ಲಿಕ್ಕೆ ಅವಕಾಶನೂ ಕೊಟ್ಟಿದ್ರು. ಅರ್ಜಿ ಯಾರು ಹಾಕಿದ್ದಾರೆ ಅವರ ಮೂಲ ಜಮೀನು ಮಾಲೀಕರಿಗೆ ಅರ್ಜಿ ದಾಖಲೆ ಮಾಡುವಂತ ಕೆಲಸ ಪ್ರಗತಿಯಲ್ಲಿದೆ. ಆ ಬಾಕಿ ಇರುವಂತಹದನ್ನ ಮಂಡ್ಯದಲ್ಲೂ ಕೆಲವು ಬಾಕಿ ಇದಾವೆ, ಅವುಗಳನ್ನ ನಾವು ಖಂಡಿತವಾಗಿ ಅವರ ಹೆಸರಿಗೆ ಎಲ್ಲ ನಾವು ರೂಲ್ಸ್ ಪ್ರಕಾರ ರಿಸ್ಟೋರ್ ಮಾಡುವಂತ ಕೆಲಸ ನಾವು ಮಾಡ್ತೇವೆ. ಬಹುಶಃ ಅದು ಒಂದು ಭಾಗ. ಯಾರು ಅರ್ಜಿ ಹಾಕಿದ್ದಾರೆ ಅವ್ರ ಹೆಸರಿಗೆ ನಾವು ಮೂಲ ದಾಖಲೆ ಮಾಡಿಕೊಡುವಂತಹದ್ದು, ಬಾಕಿ ಇರೋ ಅರ್ಜಿಗಳನ್ನ ವಿಲೆ ಮಾಡುವಂತ ಎಲ್ಲ ಪ್ರಯತ್ನ ಸರ್ಕಾರ ಮಾಡುತ್ತೆ. ಅದಕ್ಕೆ ವೇಗವನ್ನ ಕೊಡುವಂತ ಕೆಲಸನೂ ನಾನು ಮಾಡ್ತೇನೆ. ಅರ್ಜಿ ಹಾಕದೇ ಇರೋರ್ದು ಬಹುಶಃ ಅವರ ಪ್ರಶ್ನೆಯಲ್ಲಿ ಅರ್ಜಿ ಹಾಕದೇ ಇರುವವರ ವಿಷಯನೂ ಇರಬಹುದು ಅಂತ ಊಹೆ ಮಾಡಿಕೊಂಡು ನಾನು ಉತ್ತರ ಹೇಳ್ತಾ ಇದ್ದೇನೆ, ಯಾಕಂದ್ರೆ ಅದರಲ್ಲಿ ಸ್ಪಷ್ಟತೆ ಇರಲಿಲ್ಲ.
ಅರ್ಜಿ ಹಾಕ್
ಅರ್ಜಿ ಹಾಕದೇ ಇರೋರು ಈಗ ನಾವು ಅವ್ರಿಗೆ ಅರ್ಜಿ ಲಾಸ್ಟ್ ಟೈಮು ಹೋದ ಬಾರಿ ಒಂದು ವರ್ಷದ ಹಿಂದೆ ಚರ್ಚೆ ಆಯ್ತು. ಅದಾದ್ಮೇಲೆ ನಾನು ಅಧಿಕಾರಿಗಳ ಹತ್ರ ಮೂರ್ನಾಲ್ಕು ಸುತ್ತು ಚರ್ಚೆ ಮಾಡಿದ್ದೇನೆ. ಈಗ ಅಲ್ಲಿ ಏನಾಗಿದೆ, ಮೂಲ ಯಾರ ಜಮೀನಿತ್ತು ಅವರು ಬೀಳಾದ ನಂತರ ಆ ಜಮೀನು ಬಿಟ್ಬಿಟ್ಟು ಈಗ ಅಲ್ಲಿ ಯಾರೋ ಬೇರೆಯವರು ಬಂದು ಕೂತಿದ್ದಾರೆ. ಅವ್ರ ಹೆಸರಿಗೆ ನಾನು ಮಾಡ್ಕೊಡಕ್ಕಾಗತ್ತಾ? ಮಾಡ್ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಅವ್ರು ಬಂದು ಅರ್ಜಿ ಹಾಕ್ತಾರೆ ನಾಳೆ. ಒಂದು ಉದಾಹರಣೆ. ಎರಡನೇದು, ಅಲ್ಲಿ ಆ ಜಮೀನು ಸರ್ಕಾರ ಅಂತ ಆಗಿ ಸರ್ಕಾರದಿಂದ ಬೇರೆಯವರಿಗೆ ಮಂಜೂರಾಗಿ ಸಂಘ ಸಂಸ್ಥೆಗಳಿಗೆ ಮಂಜೂರಾಗಿದೆ, ಶಾಲೆಗಳಿಗೆ ಮಂಜೂರಾಗಿದೆ, ಸ್ಮಶಾನಗಳಿಗೆ ಮಂಜೂರಾಗಿದೆ, ಅಥವಾ ಇವನ್ ಬಗಾರುಕುಮಲ್ಲೂ ಕೂಡ ಕೆಲವು ಕಡೆ ಮಂಜೂರಾಗಿದೆ. ಇವುಗಳೆಲ್ಲ ಇದ್ದಾವೆ. ಇದು ಎರಡನೇ ಅಂಶ. ಮೂರನೇದು, ಬೀಳಾದ ನಂತರ ಅವರು ಸಾಗುವಳಿ ಮಾಡೋದು ಬಿಟ್ಬಿಟ್ಟಿದ್ದಾರೆ. ಈಗ ನಾಳೆ ಅರ್ಜಿ ಕರೆದ್ರೆ ಮತ್ತೆ ಅವ್ರು ಬಂದು ಅರ್ಜಿ ಹಾಕ್ತಾರೆ. ಇವೆಲ್ಲ ಜಟಿಲವಾದಂತ ಸಮಸ್ಯೆ ಇದೆ. ಮಾನ್ಯ ಶಾಸಕರು ಹೇಳ್ತಾ ಇದ್ದಾರೆ, ಹೋದ್ ವರ್ಷ ಉತ್ತರ ಕೊಟ್ಟಿದ್ರು, ಇವತ್ತು ಅದೇ ಉತ್ತರ ಬಂದಿದೆ ಅಂತ. ಆದ್ರೆ ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳದೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ. ಜಟಿಲವಾದಂತ ಸಮಸ್ಯೆಗಳು ಇದ್ದಾವೆ. ಆದ್ರೆ ಅರ್ಜಿ ಯಾರು ಹಾಕಿದ್ದಾರೆ ಅವ್ರದನ್ನ ವಿಲೆ ಮಾಡೋದಕ್ಕೆ ಈಗ ಈ ಮಂಡ್ಯದಲ್ಲೂ ಕೂಡ ಸುಮಾರು ಐನೂರ ಹದಿನಾರು ಅರ್ಜಿಗಳು ಬಾಕಿ ಇದಾವೆ. ಅವುಗಳನ್ನ ವಿಲೆ ಮಾಡ್ಲಿಕ್ಕೆ ಖಂಡಿತವಾಗಿ ನಾನು ಸೂಚನೆ ಕೊಟ್ಟು ಆದಷ್ಟು ಶೀಘ್ರವಾಗಿ ಅವುಗಳನ್ನ ವಿಲೆ ಮಾಡಿಸ್ತೇವೆ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಈಗ ಮಾನ್ಯ ಸಚಿವರು ಹೇಳಿರೋದು ಕೆಲವೊಂದು ಉದಾಹರಣೆಗಳಿದೆ. ಆದ್ರೆ ನೈಜವಾಗಿ ಇನ್ನೂ ಹಲವಾರು ರೈತರು ಅವರ ಜಮೀನನ್ನ ಉಳುಮೆ ಮಾಡ್ತಾ ಇದ್ರೆ, ಬಟ್ ಅವ್ರ ಹೆಸರುಗಳಿಗೆ ಆರ್ ಟಿ ಸಿ ಪಾಣಿ ಕೂರ್ತಾ ಇಲ್ಲ. ಅಂಥವ್ರಿಗೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಅವಕಾಶವನ್ನ ಸರ್ಕಾರ ಮಾಡಿಕೊಡ್ಬೇಕು. ನೈಜ ರೈತರಿಗೆ ಇದರಿಂದ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಪಾಪ ಅವರು ಬಹಳ ತೊಂದ್ರೆ, ಮದುವೆ ಮಾಡಕ್ಕಾಗಲ್ಲ, ಮಾರಕ್ಕಾಗಲ್ಲ, ಕಷ್ಟಕ್ಕೆ ಸಿಗಾಕೊಳ್ತಾರೆ. ಅದಕ್ಕೆ ಸರ್ಕಾರ ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಅನು ಅನುಕೂಲ ಮಾಡಿಕೊಡ್ಬೇಕು ಅಂತ ಮಾನ್ಯ ಮಂತ್ರಿಗಳ ಹತ್ರ ಕೇಳ್ಕೊತೀನಿ.
ಸಭಾಧ್ಯಕ್ಷರೇ, ತಮ್ಗೆ ಹೇಳಿದ.